Hi friends, welcome back to my YouTube channel Lakshmi Jollylife. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಹಬ್ಬ, ಶ್ರೀರಾಮನವಮಿ ಹಬ್ಬ. ಎಲ್ಲರಿಗೂ ಕೂಡ ಶ್ರೀ ರಾಮನವಮಿ ಹಬ್ಬದ ಶುಭಾಶಯಗಳು. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು, ಇವತ್ತು ಕೂಡ ಒಂದು ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಇವತ್ತು ಕೂಡ ನಾವು ಮಾರ್ಕೆಟಿಗೆ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ವಿ. ಏನೆಲ್ಲ ತೊಗೊಂಬಂದಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ನಾನು ಏನೆಲ್ಲ ಕಲೆಕ್ಷನ್ ಪರ್ಚೇಸ್ ಮಾಡಿದ್ದೀನಿ ತೋರಿಸ್ತೀನಿ. ಫಸ್ಟು ನಿಮಗೆ ತೋರಿಸ್ತೀನಿ, ಸ್ಯಾರಿ ಪೆಟಿಕೋಟ್ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಸ್ಯಾರಿ ಕಲರ್ಸ್ ತೋರಿಸ್ತೀನಿ. ನಿಮಗೆ ಅದರಲ್ಲಿ ಕಲರ್ಸ್ ಯಾವ್ದ್ಯಾವ್ದು ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಪ್ರಾಪರ್ ಆಗಿರೋದು ಅಡ್ರೆಸ್ಸು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರು ನನಗೆ ವಾಟ್ಸಪ್ಪಲ್ಲಿ ಮೆನ್ಷನ್ ಮಾಡಿದ್ರೆ ನಾನು ಕೊರಿಯರ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿಗೆ ಆಲ್ಮೋಸ್ಟ್ ನಾನು ತುಂಬ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಯಾರೆಲ್ಲ ನೋಡಿದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಹಾಗೆ ಬನ್ನಿ, ಇವತ್ತು ಫಸ್ಟು ನಾನು ಕಲೆಕ್ಷನ್ ತೋರಿಸ್ತೀನಿ, ಸ್ಯಾರಿ ಪೆಟ್ಕೋಟ್ ತೋರಿಸ್ತೀನಿ. ಫಸ್ಟ್ ಫುಲ್ ಎಲ್ಲ ಒಂದು ಬಂಡಲ್ ಪರ್ಚೇಸ್ ಮಾಡಿದ್ದೀನಿ. ಅದರಲ್ಲಿ ನಿಮ್ಗೆ ಯಾವ್ಯಾವ ಕಲರ್ಸ್ ಇದೆ ಅಂತೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಫಸ್ಟು ಸ್ಯಾರಿ ಪೆಟಿಕೋಟ್ಸ್ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಏಯ್ಟ್ ಪಾಟಲ್ಲಿದೆ, ಪಿಂಕ್ ಕಲರು, ರಾಣಿ ಪಿಂಕ್ ಕಲರು. ನೋಡಿ, ಫ್ರೀ ಸೈಜು. ನೋಡಿ, ತುಂಬ ಚೆನ್ನಾಗಿದೆ. ವಿತ್ ಇಷ್ಟು ಲೆಂತ್ ಇದೆ ನೋಡಿ, ಈ ಥರ ಇದೆ. ಏಯ್ಟ್ ಪಾಟಲ್ಲಿದೆ ಫ್ರೆಂಡ್ಸ್. ನೋಡಿ, ನಿಮ್ಗೆ ಯಾವ ಕಲರ್ ಸ್ಯಾರಿಗೆ ಮ್ಯಾಚಿಂಗ್ ಆಗುತ್ತೋ ನೀವು ತೊಗೋಬೋದು. ನೋಡಿ, ಫುಲ್ ಎಷ್ಟು ಚೆನ್ನಾಗಿದೆ. ಬಟ್ಟೆ ಕೂಡ ತುಂಬ ಸ್ಮೂತಾಗಿದೆ. ನೀವು ಎಷ್ಟು ಸತಿ ವಾಶ್ ಮಾಡಿದ್ರು ಕೂಡ ಬಟ್ಟೆ ಏನೇನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮಾತ್ರ ಕಲರ್ ಮಾತ್ರನೂ ಹೋಗಲ್ಲ, ಯಾಕಂದರೆ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಏಯ್ಟ್ ಪಾಟ್ ಇದು, ರಾಣಿ ಪಿಂಕ್ ಕಲರು. ಇದರಲ್ಲಿ ಕಲರ್ಸ್ಗಳಿದ್ದಾವೆ, ತೋರಿಸ್ತೀನಿ. ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕಲರ್ಸು. ನಿಮಗೆ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಒಂದೊಂದು ತೋರಿಸ್ತೀನಿ ಒಂದೊಂದು ಪೀಸು. ನೋಡಿ ಫ್ರೆಂಡ್ಸ್, ಇದು ಕಾಫಿ ಕಲರು. ನೋಡಿ ಕಲರ್ಸು ನಿಮಗೆ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಬ್ಲ್ಯಾಕ್ ಕಲರು, ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಎಷ್ಟು ಸರಿ ವಾಶ್ ಮಾ ವಾಶ್ ಮಾಡಿದ್ರು ಕೂಡ ಕಲರ್ ಹೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ಸ್ ಇದೆ. ಇದು ಮೆರೂನ್ ಕಲರು. ನಿಮಗೆ ಇದು ನಾನು ತೋರ್ಸೋದೊಂದು ಕಲರ್ ಆಗಿದ್ದರೆ ಇದು ವಿಡಿಯೋದಲ್ಲಿ ಒಂದು ಕಲರ್ ಕಾಣುತ್ತೆ. ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನೀವು ಕಲರ್ ಕರೆಕ್ಟಾಗಿ ನಾನು ಮೆನ್ಷನ್ ಮಾಡ್ತೀನಿ. ಇದು ನೆವಿ ಬ್ಲೂ ಕಲರು. ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ಸ್ ಇದೆ. ಪೀಸಸ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ ಟಾಪ್ಸು, ಇದು ಎಕ್ಸೆಲ್ ಸೈಜಲ್ಲಿದೆ. ಟೂ ಫಿಫ್ಟಿ ರುಪೀಸ್ ಒಂದು ಪೀಸು. ನೋಡಿ ಕಲರ್ಸ್ ಈ ಥರ ಇದೆ. ನೀವೀಗ ಫುಲ್ ಬೇಕು ಅಂತ ಅಂದರೆ ಮೆನ್ಷನ್ ಮಾಡಿ, ನಾನು ಫುಲ್ಲು ಪಿಕ್ ಓಪನ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಮೆನ್ಷನ್ ಮಾಡ್ತೀನಿ. ನೋಡಿ ಕಲರ್ಸ್ ಇಷ್ಟು ಇಷ್ಟು ಕಲರ್ಸ್ ಇದೆ. ಇದು ಬ್ಲ್ಯಾಕ್ ಕಲರು. ನೋಡಿ ಈ ಥರ ಕ್ಯಾಟ್ಲಾಗ್ ಇದೆ, ನೋಡ್ಕೊಂಬಿಡಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈ ಕಲರು ಕ್ಯಾಟ್ಲಾಗ್ ನೋಡಿ. ಇದರಲ್ಲಿ ಮೂರು ಕಲರ್ ಇದೆ. ಒಂದು ರೆಡ್, ಒಂದು ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ಇದೆ. ಟೂ ಫಿಫ್ಟಿ ರುಪೀಸ್ ಒಂದು ಪೀಸು. ಇದು ಡಬಲ್ ಎಕ್ಸ್ ಎಲ್ ಸೈಜಲ್ಲಿದೆ. ಇದರಲ್ಲೂ ಕೂಡ ನಾಲ್ಕು ಕಲರ್ ಇದೆ. ಒಂದು ಯೆಲ್ಲೋ ಯೆಲ್ಲೋ ಆಮೇಲೆ ಒಂದು ಇದು ಮೆಹಂದಿ ಗ್ರೀನಲ್ಲಿದೆ, ಇನ್ನೊಂದು ಡಿಸ್ಟಂಪರ್ ಕಲರ್ ಇದೆ, ಮತ್ತು ಇದು ಆರೆಂಜ್ ಕಲರಲ್ಲಿದೆ. ಇದು ಸೇಮ್ ಪ್ಯಾಟ್ರನಲ್ಲಿ ಎಕ್ಸೆಲ್ ಸೈಜಲ್ಲಿದೆ. ಇದು ಸೇಮ್ ಕಲರ್ಸೇ ನೋಡಿ. ಪರ್ ಪೀಸ್ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸು. ಒಂದು ಪೀಸ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಡಬಲ್ ಎಕ್ಸೆಲ್ ಸೈಜ್ ಇದು, ತುಂಬ ಚೆನ್ನಾಗಿದೆ.
ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ. ನೀವು ಎಷ್ಟು ಸತಿ ವಾಶ್ ಮಾಡಿದ್ರು ಕೂಡ ಏನೂ ಆಗಲ್ಲ, ಇಷ್ಟು ಲೆಂತ್ ಇದೆ. ವಿತ್ ಬ್ಯಾಕ್ ಸೈಡ್ ಈ ಥರ ಕಟ್ ಕಟ್ಲಿಕ್ಕೆ ಕೊಟ್ಟಿದ್ದಾರೆ. ಟೂ ಟೂ ಫಿಫ್ಟಿ ರುಪೀಸ್ ಒಂದು ಪೀಸ್ ಇದು. ಕಲರ್ ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ನಮಗೆ ಬ್ಲೌಸ್ ಹೇಳಿದರು ready blouse ತೊಗೊಂಬರ್ಲಿಕ್ಕೆ. ಒಂದು ಮೂರು ಪೀಸ್ ಸ್ಯಾಂಪಲ್ ತೊಗೊಂಬಂದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಸ್ಯಾಂಪಲ್ ಪೀಸು ಇದರಲ್ಲಿ ತುಂಬ ಕಲರ್ಸ್ಗಳಿದ್ದಾವೆ. ಕಲರ್ ಮೆನ್ಷನ್ ಮಾಡಿದ್ರೆ ಕೂಡ ನಾವು ಕೊರಿಯರ್ ಮಾಡ್ತೀವಿ ನೋಡಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ರಾಣಿ ಪಿಂಕ್ ಕಲರು ನೋಡಿ, ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಯಾವ ಸ್ಯಾರಿಗೆ ಬೇಕಾದರೂ ಮ್ಯಾಚ್ ಮಾಡಿ ಹಾಕೋಬೋದು. ಇದು ನೋಡಿ, ಈ ಸೈಡಲ್ಲಿ ಬ ಇದು ಬ್ಲೌಸ್ ತೋಳು ತೋಳು ಕೂಡ ಇಲ್ಲಿ ಸೈಡಲ್ಲಿ ಪೀಸ್ ಸ್ಟಿಚ್ ಮಾಡಿದ್ದಾರೆ. ನೀವು ಸ್ಟಿಚ್ ಮಾಡಿಕೊಂಡು ಯಾವ ಸ್ಯಾರಿಗೆ ಬೇಕೋ ಆ ಸ್ಯಾರಿಗೆ ಮ್ಯಾಚ್ ಮಾಡಿ ಬ್ಲೌಸು ಸ್ಯಾರಿ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಒಂದು ಇನ್ನೊಂದು ಬ್ಲ್ಯಾಕ್ ಕಲರಲ್ಲಿ ಒಂದು ತೊಗೊಂಬಂದಿದ್ದೀನಿ. ಯಾವ ಸ್ಯಾರಿಗೆ ಬೇಕಾದರೂ ಮ್ಯಾಚಿಂಗ್ ಆಗುತ್ತೆ. ಮ್ಯಾಚಿಂಗ್ ಆಗೋದು ಅಂತ ಬ್ಲೌಸ್ ಪೀಸ್ಗಳೇ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ ನೋಡಿ ಫ್ರೆಂಡ್ಸ್. ನಿಮಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಷ್ಟ ಆದರೆ. ಫೋರ್ ಫಿಫ್ಟಿ ರುಪೀಸ್ ಒಂದು ಪೀಸ್ ಆಗುತ್ತೆ ಇದು ಬ್ಲೌಸ್ ಪೀಸು. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಇವತ್ತು ಇಷ್ಟು ನಾನು ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಅದರಲ್ಲಿ ಮತ್ತೆ ಮತ್ತೊಮ್ಮೆ ಇನ್ನೊಂದು ಸರಿ ಹೇಳ್ತೀನಿ, ಪೀಸಸ್ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ, ವಾಟ್ಸಪ್ ನಂಬರಿಗೆ ಮೆನ್ಷನ್ ಮಾಡಿ. ನಾನು ಮೆನ್ಷ ನಂಬರ್ ಕೂಡ ಮೆನ್ಷನ್ ಮಾಡಿ ಮಾಡಿರ್ತೀನಿ. ಇವತ್ತಿನ ವೀಡಿಯೋಸ್ ನಂದು ಇಷ್ಟೇ ಆಗಿರುತ್ತೆ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಯಾವ್ಯಾವ ಕಲೆಕ್ಷನ್ ತೊಗೊಂಬರ್ತೀನಿ ಅಂತೇಳಿ ಅದನ್ನು ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ದಯವಿಟ್ಟು ನನ್ನ ವೀಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. Thank you friends. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.